ಇಂದು ಗುಂಡ್ಲುಪೇಟೆ ಪಟ್ಟಣದಲ್ಲಿ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದವರಿಂದ ತಾಲೂಕು ಕಚೇರಿ ಮುಂದೆ ತಹಶೀಲ್ದಾರ್ ಅವರಿಗೆ ನಿವೃತ್ತ ನೌಕರರ ಸಂಘದ ಸದಸ್ಯರು ಮನವಿ ಸಲ್ಲಿಸಿದರು. ಪಿಂಚಣಿಯನ್ನು ಯಥಾವತ್ ಮುಂದುವರೆಸಿ, ಕೇಂದ್ರ ಸರ್ಕಾರವು ಹಳೆ ಪಿಂಚಣಿ ಸೌಲಭ್ಯ ನೀಡಲು ನಿರಾಕರಿಸುವುದರಿಂದ ನಿವೃತ್ತ ನೌಕರರ ಕುಟುಂಬಗಳು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುತ್ತವೆ ಹಾಗೂ ಹೊಸ ವೇತನ ಆಯೋಗದ ಪ್ರಯೋಜನಗಳನ್ನು ನಿರಾಕರಿಸುವ ಹಣಕಾಸು ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದರ ನಿವೃತ್ತ ನೌಕರರಿಗೆ ಅನ್ಯಾಯ ವೆಸಗು ವೆಸಗುವಂತಾಗುತ್ತದೆ ಎಂದು ನೌಕರರ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರವು ನಿವೃತ್ತ ನೌಕರರಿಗೆ ಹಾಗೂ ಕುಟುಂಬ ಪಿಂಚಣಿದಾರರಿಗೆ ನಗದು ರಹಿತ ಆರೋಗ್ಯ ಭಾಗ್ಯ ಯೋಜನೆಯಾಗಿರುವ ಸಂಧ್ಯಾ ಕಿರಣ ಯೋಜನೆ ಜಾರಿಗೊಳಿಸಬೇಕು. ಎಪ್ಪತ್ತು ವರ್ಷದಿಂದ ಎಂಬತ್ತು ವರ್ಷದ ಒಳಗಿನವರಿಗೆ ಶೇಕಡ ಹತ್ತರಷ್ಟು ಮೂಲ ಪಿಂಚಣಿಯನ್ನು ಹೆಚ್ಚಿಸಬೇಕು ಎಂದು ಆಗ್ರಹಿಸಿದರು. ಪಿಂಚಣಿದಾರರು ಮರಣ ಹೊಂದಿದ ಸಮಯದಲ್ಲಿ ಅಂತಿಮ ವಿಧಿವಿಧಾನಗಳ ವೆಚ್ಚಕ್ಕಾಗಿ ಕೇಂದ್ರ ಸರ್ಕಾರವು ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ಇಪ್ಪತ್ತೈದರಂದು ಲೋಕಸಭೆಯಲ್ಲಿ ಆರ್ಥಿಕ ಬಿಲ್ ಮಂಡಿಸುವಾಗ ಎಂಟನೇ ವೇತನ ಆಯೋಗದ ವರದಿಯನ್ನು ಆಯೋಗವು ಸಲ್ಲಿಸಲಿದೆ. ಎರಡು ಸಾವಿರದ ಇಪ್ಪತ್ತಾರರ ಏಪ್ರಿಲ್ ಒಂದರ ನಂತರ ನಿವೃತ್ತಿ ಹೊಂದುವ ಸರ್ಕಾರಿ ನೌಕರರಿಗೆ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿ ಪರಿಷ್ಕೃತವಾಗಬೇಕು ಎಂದರು. ಇದೇ ಸಂದರ್ಭದಲ್ಲಿ ಹಾಜರಿದ್ದ ಬಸವರಾಜಪ್ಪ, ತೋಟದ ಸ್ವಾಮಿ, ಬ್ರಹ್ಮಾನಂದ್, ಬೋಗಣ್ಣ, ಮಹದೇವಪ್ಪ ಅಂಗಳ, ರಾಜನಾಯಕರು, ಪುಟ್ಟರಂಗಯ್ಯ, ನಂಜರಾಜು, ರಾಜಶೇಖರಪ್ಪ, ಬಸವಶೆಟ್ಟಿ, ಸುಬ್ಬನಾಯಕರು ಹಾಗೂ ಇನ್ನೂ ಹಲವಾರು ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ನಮ್ಮ ತಾಲೂಕಿಗೆ ಹೊಸದಾಗಿ ಬಂದಿರತಕ್ಕಂಥ ತಹಸೀಲ್ದಾರ್ರವರಿಗೆ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ಸಂಘದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ನಮ್ಮ ಒಂದು ನಮ್ಮ ಒಂದು ಮೆಮೊರಂಡವನ್ನು ಅವರಿಗೆ
ಓಪನ್ ಮಾಡಿಕೊಡಿ. ಮಾತಾಡಿ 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 ಮಾತಾಡಿ.